ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಶೋ ಮೂಲಕ ಖ್ಯಾತಿ ಗಳಿಸಿದ್ದ ನಟ ಇತ್ತೀಚೆಗೆ ಮದುವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಬಳಿಕ ಇದೀಗ ದಿಢೀರ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಯಲ್ಲಿರುವ ವಿಡಿಯೋ ನೋಡುತ್ತಿದ್ದಂತೆ ಅವರ ಅಭಿಮಾನಿಗಳು ಭಾರಿ ಆತಂಕಕ್ಕೆ ಒಳಗಾಗಿದ್ದಾರೆ. ಹೌದು, ಬಿಗ್ ಬಾಸ್ ಮಲಯಾಳಂ ಸೀಸನ್ ಐದರ ಸ್ಪರ್ಧಿ ರಾಬಿನ್ ರಾಧಾಕೃಷ್ಣನ್ ಹಾಗೂ ಸೋಷಿಯಲ್ ಮೀಡಿಯಾ ಸ್ಟಾರ್ ಆರತಿ ಕೋಡಿ ಮದುವೆ ರಿಸೆಪ್ಷನ್ ಕೆಲ ದಿನಗಳ ಹಿಂದೆ ಮುಗಿದಿತ್ತು. ಮದುವೆಗೆ ಸಂಬಂಧಪಟ್ಟಂತೆ ಒಂಬತ್ತು ದಿನಗಳ ಕಾಲ ಸೆಲೆಬ್ರೇಷನ್ಸ್ ಜೋರಾಗಿ ಮಾಡಲಾಗಿತ್ತು. ಈ ಜೋಡಿಯ ಮದುವೆಯ ವಿಡಿಯೋಗಳು ಹಾಗೂ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ. ಆದರೆ ಸೆಲೆಬ್ರೇಷನ್ ಆದ್ಮೇಲೆ ಇನ್ನೊಂದು ವಿಡಿಯೋ ನೋಡಿ ರಾಬಿನ್ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ರಾಬಿನ್ ಗಾಯಗೊಂಡು ಆಸ್ಪತ್ರೆಯಲ್ಲಿ ಮಲಗಿರೋ ದೃಶ್ಯಗಳು ವೈರಲ್ ಆಗಿರುವುದು ವಿಡಿಯೋದಲ್ಲಿದೆ. ರಾಬಿನ್ ಫ್ರೆಂಡ್ಸ್ಗೂ ಪೆಟ್ಟಾಗಿರುವುದು ವಿಡಿಯೋದಲ್ಲಿ ಕಾಣಿಸುತ್ತೆ. ಆದ್ರೆ ಎಲ್ಲರಿಗೂ ಏನಾಯ್ತು ಅಂತ ಮಾತ್ರ ವಿಡಿಯೋದಲ್ಲಿ ಹೇಳ್ತಾರೆ. ಫಾಯಿಸ್ ಬೀನ್ ಅನ್ನೋರು ರಾಬಿನ್ಗೆ ಟ್ಯಾಗ್ ಮಾಡಿ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ವಿಡಿಯೋ ನೋಡಿದ ಫ್ಯಾನ್ಸ್ ರಾಬಿನ್ಗೆ ಏನಾಯ್ತು ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಫೆಬ್ರವರಿ ಹದಿನಾರಕ್ಕೆ ಗುರುವಾಯೂರು ಅಂಬಲದ ರಾಬಿನ್ ಹಾಗೂ ಆರತಿ ಕೋಡಿ ಮದುವೆ ಅದ್ದೂರಿಯಾಗಿ ನಡೆದಿತ್ತು. ಸೆಲೆಬ್ರೇಷನ್ ಎಲ್ಲ ಆರತಿನೇ ಪ್ಲಾನ್ ಮಾಡಿದ್ದು ಅಂತ ರಾಬಿನ್ ಹೇಳಿದ್ರು. ಇದೀಗ ಮದುವೆ ಬಳಿಕ ರಾಬಿನ್ ಆಸ್ಪತ್ರೆಗೆ ಸೇರಿದ್ದು ಯಾಕೆ ಎನ್ನುವ ಪ್ರಶ್ನೆ ಮೂಡಿದ್ದು ಅವರೇ ಇದಕ್ಕೆಲ್ಲ ಉತ್ತರ ನೀಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.